Hi my YouTube families, welcome back to my channel. ನಾನು ಮೇಘ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ನಾನು ಯಾವ ಹಾಸ್ಪಿಟಲಿಗೆ ತೋರಿಸ್ತೀನಿ, ಹಾಗೆ ನಾನು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಗೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ವೀಡಿಯೋ ಶುರು ಮಾಡೋಣ. ನೋಡಿ, ನಮ್ಮ ಗಿಡದಲ್ಲಿ ತುಂಬಾ ಗುಲಾಬಿ ಹೂ ಬಿಟ್ಟಿದ್ದು, ಸೊ ಪೂಜೆಗೆ ಆಗ್ತವೆ ಅಂತ ಎಲ್ಲವನ್ನೂ ಕುಯ್ಕೊಂಡು ಬಂದೆ. ಇವತ್ತು ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀನಿ. ಹಸ್ಬೆಂಡ್ ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ ಅಂತ. ಹಾಸ್ಪಿಟಲಿಗೆ ಕಾಲ್ ಮಾಡಿನೇ ಟೋಕನ್ ತೊಗೊಂಡಿದ್ದೀನಿ. ಒಂಬತ್ತುವರೆಗೆ ಫೋನ್ ಮಾಡಿ ಟೋಕನ್ ತೊಗೊಂಡಿರೋದಕ್ಕೇ ಮೂವತ್ತನೇ ಟೋಕನ್ ನಂಬರ್ ಸಿಕ್ಕಿದೆ. ಅಕಸ್ಮಾತ್ ಏನಾದ್ರು ಹಾಸ್ಪಿಟಲ್ಗೆ ಹೋಗಿ ಟೋಕನ್ ತೊಗೊಳೋದಾಗಿದ್ದರೆ ಐವತ್ತರ ಮೇಲೆ ಹೋಗ್ತಿತ್ತು ಅನಿಸುತ್ತೆ ಮೋಸ್ಟ್ಲಿ ಟೋಕನ್ ನಂಬರು. ಇವತ್ತು ಬೆಳ ಬೆಳಗ್ಗೆನೇ ಅಷ್ಟು ರಶ್ ಆಗಿದೆ. ಅಮ್ಮ ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದರು. ತಿಂಡಿ ತಿಂದು ನಾವೀಗ ಹಾಸ್ಪಿಟಲ್ಗೆ ಹೊರಡ್ತೀವಿ. ತಿಂಡಿ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಮೊದಲೇ ಹೇಳಿದ್ದೆ, ನಾನು ಹಾಸ್ಪಿಟಲ್ಗೆ ಅರಸೀಕೆರೆಗೆ ತೋರಿಸ್ತಾ ಇದ್ದೀನಿ ಅಂತ. ಈಗ ಇನ್ನೇನು ಅರಸೀಕೆರೆ ಹತ್ರನೇ ಇದ್ದೀವಿ ನಾವು. ಜಾಗಲ್ ಬಾಣಾವರ ಈ ರೂಟ್ ಬರ್ ಬಂದ್ವಿ. ಆ್ಯಕ್ಚುಲಿ ನಮಗೆ ಹಾಸ್ಪಿಟಲಿಗೆ ತೋರಿಸೋದಾಗಿದ್ದರೆ ಹಾಸನ ತುಂಬಾ ಹತ್ತಿರ ಆಗುತ್ತೆ. ಹಗರೆಯಿಂದ ಹಾಸನ ಬರೀ ಇಪ್ಪತ್ತೆರಡು ಆರು ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ ಆಗೋದು. ಆದರೆ ಅರಸೀಕೆರೆ ಮಾತ್ರ ಹಗರೆಯಿಂದ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ನಮ್ಮೂರಿಂದ ಅಂದರೆ ಕರಿಕಟ್ಟೆಹಳ್ಳಿಯಿಂದ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಆದ್ರೂ ಇಲ್ಲಿ ಹಾಸ್ಪಿಟಲ್ ಹೊಸ ಫೇಮಸ್ ಇದೆ ಅಂತ ನಾನು ಅರಸೀಕೆರೆಗೇ ತೋರಿಸ್ತಾ ಇದ್ದೀನಿ. ಈಗ ಹಾಸ್ಪಿಟಲ್ ಹತ್ರ ಬಂದ್ವಿ. ಇದೇ ನೋಡಿ ವೆಂಕಟರಮಣ ಹಾಸ್ಪಿಟಲ್ ಅರಸೀಕೆರೆಯಲ್ಲಿರೋದು. ಡಾಕ್ಟರ್ ನೇಮ್ ಬಂದುಬಿಟ್ಟು ಶಿಬಿರ ಹೆಗ್ಡೆ ಅಂತ. ಆಲ್ರೆಡಿ ನೋಡಿ ಬೆಳ ಬೆಳಗ್ಗೆನೇ ಎಷ್ಟು ಜನ ರಶ್ ಇದ್ದಾರೆ. ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಇದು ಮೊದಲಿನ ಲುಕ್ಕು. ಹಾಗೆ ಇದು ನಾವು ಟೋಕನ್ ತಗೊಳ್ಳುವಂತಹ ಜಾಗ. ಹಾಗೆ ಮೆಡಿಕಲ್ ಕೂಡ ಅಲ್ಲೇ ಇದೆ. ಇದು ಎದುರು ಕುತ್ಕೊಂಡು ವೆಯ್ಟ್ ಮಾಡ್ತಾರಲ್ಲ, ಸೊ ಆ ಜಾಗ ಈಗ ಖಾಲಿ ಇದೆ, ಬಟ್ ಫುಲ್ ಆಗಿರೋದನ್ನ ತೋರಿಸ್ತೀನಿ. ಹಾಗೆ ಇದು ಡಾಕ್ಟರ್ನ ಮೀಟ್ ಮಾಡುವಂತಹ ಜಾಗ. ಹಾಗೆ ಇಲ್ಲಿ ಡೆಲಿವರಿ ರೂಮ್ಸ್ಗೆ ಹೋಗೋಕ್ಕಿರುವಂತಹ ದಾರಿ. ಇದು ನೋಡಿ ಡೆಲಿವರಿ ರೂಮ್ಸ್ ಎಷ್ಟು ಕ್ಲೀನಾಗಿದೆ ಅಲ್ಲ. ಹಾಗೆ ಇದು ಪ್ರೆಗ್ನೆನ್ಸಿ ಸಂಬಂಧಪಟ್ಟಂಗೆ ಮಾತ್ರ ಇರುವಂತಹ ಆಸ್ಪತ್ರೆ. ಇಲ್ಲಿ ಬೇರೆ ಯಾವುದೇ ಥರದ ಟ್ರೀಟ್ಮೆಂಟ್ ಸಿಗೋದಿಲ್ಲ. ಹಾಗೆ ಡಾಕ್ಟರ್ ಕೂಡ ಒಬ್ಬರೇ ಇರೋರು, ಅವರೇ ಶಿಬಿರ ಹೆಗ್ಡೆ. ಹಾಗೆ ಸಿಸ್ಟರ್ಸ್ ಒಂದು ಎಂಟು ಒಂಬತ್ತು ಜನ ಏನೋ ಇದ್ದಾರೆ, ಬಟ್ ಡಾಕ್ಟರ್ ಮಾತ್ರ ಶಿಬಿರ ಹೆಗ್ಡೆ ಅನ್ನೋರು ಒಬ್ಬರೇ ಇರೋರು. ಅವರೇ ಸ್ಕ್ಯಾನಿಂಗ್ ಮಾಡೋರು, ಅವರೇ ಚೆಕಪ್ ಮಾಡೋರು, ಹಾಗೆ ಅವರೇ ಡೆಲಿವರಿ ಕೂಡ ಮಾಡೋರು. ನೋಡಿದ್ರಲ್ಲ, ತುಂಬ ಅಂದರೆ ತುಂಬ ರಶ್ ಇದ್ದಾರೆ. ನಾವೀಗೆಲ್ಲ ತೋರಿಸ್ಕೊಂಡಾಯಿತು, ಈಗ ಹೊರಟ್ವಿ ನಮ್ಮೂರಿಗೆ.
ತುಂಬ ಎಕ್ಸ್ಪೀರಿಯನ್ಸ್ ಇರುವಂತಹ ಡಾಕ್ಟರ್ ಅವರು. ನನ್ನನ್ನು ಯಾರಾದರೂ ಎಲ್ಲಿ ತೋರಿಸ್ತಿದ್ದೀಯ ಅಂತ ಕೇಳಿದರೆ ಅರಸೀಕೆರೆ ಅಂತ ಹೇಳ್ತೀನಿ. ಸೊ ಎಲ್ಲ ಶಾಕ್ ಆಗ್ತಾರೆ, ನಿಮಗೆ ಹಾಸನ ಹತ್ರ ಅಲ್ವಾ, ಅರಸೀಕೆರೆಗೆ ಯಾಕೆ ತೋರಿಸ್ತಿದೀಯಾ ಅಂತ. ಹಾಗೆ ಜರ್ನಿ ತುಂಬ ದೂರ ಆಗುತ್ತೆ ಅಂತ ಫೈವ್ ಮಂತ್ ಆದಮೇಲೆ ನಾನು ಹಾಸನಕ್ಕೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಬಟ್ ಕೆಲವೊಂದು ರೀಸನ್ನಿಂದ ನಾನು ಮತ್ತು ಹಾಸ್ಪಿಟಲ್ನ ಚೇಂಜ್ ಮಾಡೋಕ್ಕೆ ಹೋಗಲ್ಲ, ತೋರಿಸಿರೋ ಆಸ್ಪತ್ರೆಗೇ ತೋರಿಸಿದ್ರೆ ಸೇಫ್ ಅಂತ ಅಂದ್ಕೊಂಡು ನಾನು ಮತ್ತೆ ಅರಸೀಕೆರೆನೇ ಕಂಟಿನ್ಯೂ ಮಾಡಿದೆ. ನನಗಿರೋ ನಂಗಲ್ಲಿ ಸಿಕ್ಕಿರೋ ಕೆಲವೊಬ್ಬರು ಬೆಂಗಳೂರಿಂದ ಕೂಡ ಬಂದು ತೋರಿಸ್ತಾ ಇದ್ದಾರೆ. ಕೇಳಿದರೆ ಎಲ್ಲಿಂದ ಬಂದ್ರಿ ಅಂತ ಅಂದರೆ ನಾವು ಬೆಂಗಳೂರಿಂದ ಬಂದಿದ್ದೀವಿ ಅಂತ ಹೇಳ್ತಾರೆ. ಸೊ ಅಷ್ಟು ಫೇಮಸ್ ಆಗಿದೆ ಅರಸೀಕೆರೆಯಲ್ಲಿ ಆ ಆಸ್ಪತ್ರೆ. ಸೊ ನೆಕ್ಸ್ಟ್ ನಾನು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನೋದ್ರ ಬಗ್ಗೆ ಹೇಳೋದಾಗಿದ್ದರೆ, ನಾನು ಹೋಗಿದ್ದು ಕಡೂರು ಹತ್ರ ಇರೋ ಕುಂತಿ ಹೊಳೆ ಅನ್ನೋ ಒಂದು ದೇವಸ್ಥಾನ. ಹಾಗೆ ಅಲ್ಲಿ ಹೊಳೆ ಹರಿತಾ ಇರುತ್ತೆ. ಹಾಗೆ ಒಂದು ಪುಟ್ಟ ಬಾವಿ ಇದೆ. ಆ ಬಾವಿಯಲ್ಲಿರೋ ನೀರನ್ನ ಮೂರು ಸಲ ಈ ಥರ ತಲೆ ಮೇಲೆ ಹಾಕಿಸ್ಕೊಬಂದರೆ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅಲ್ಲಿ ಸಂತಾನ ಭಾಗ್ಯಕ್ಕೆ ಅಂತಲೇ ಹೆಸರುವಾಸಿಯಾಗಿದೆ. ಸೊ ಆ ದೇವಸ್ಥಾನಕ್ಕೆ ಹೋಗಿ ನಾವು ನೀರು ಹಾಕಿಸ್ಕೊಬಂದಿದ್ವಿ. ಹಾಗೆ ಕಡೂರು ಹತ್ರನೇ ಇನ್ನೊಂದು ದೇವಸ್ಥಾನ ಇದೆ, ದುರ್ಗಾ ಪರಮೇಶ್ವರಿ ಅಂತ. ಈ ಎರಡರ ಬಗ್ಗೆನೂ ಯೂಟ್ಯೂಬಲ್ಲಿ ಹೊಡೆದು ನೋಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಬೇಕಿದ್ದರೆ ಆ ಯೂಟ್ಯೂಬ್ಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಈಗ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ನೋಡಿ ಮಳೆ ಆಲ್ರೆಡಿ ಶುರುವಾಯಿತು. ಸೊ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬರ್ತಾ ಅರಸೀಕೆರೆಯಿಂದ ನೇರಳೆ ಹಣ್ಣು ತಂದಿದ್ದೆ, ಸೊ ಈಗ ತಿಂತಾ ಇದ್ದೀನಿ. Thank you for watching. Bye.